ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
1-6-24ರಂದು ಜಗನ್ಮೋಹನ ಪ್ಯಾಲೇಸ್ನಲ್ಲಿ 9 ಗಂಟೆಗೆ ನಾವು ಕರೋಕೆ ಗಾಯನವನ್ನು ಏರ್ಪಡಿಸಿದ್ದೇವೆ. ಮಕ್ಕಳು, ದೊಡ್ಡವರು, ಕಪಲ್ಸು ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ. 11 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಮತ್ತೆ ಸೀನಿಯರ್ ಆಕ್ಟರ್ಗಳಿಂದ ಒಂದು 5 ಗಂಟೆಗೆ ಒಂದು ನೃತ್ಯ ಸಂಗೀತ ಕಾರ್ಯಕ್ರಮನೂ ಇರುತ್ತೆ. ಈ ಒಂದು ಬೆಳಗಿನ ಕಾರ್ಯಕ್ರಮಕ್ಕೆ ಮೈಸೂರಿನಲ್ಲಿರುವಂಥ MLC, MLA ಮತ್ತೆ ಹೆಸರಾಂತ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರೋಂಥ ವ್ಯಕ್ತಿಗಳು, ಡಾಕ್ಟರ್ ಇವರೆಲ್ಲನೂ ಬರ್ತಾ ಇದ್ದಾರೆ. MLC ವಿಧಾನ ಪರಿಷತ್ ಆದಂಥ ತಿಮ್ಮಯ್ಯ ಅವರು ಬರ್ತಿದ್ದಾರೆ, ಡಾಕ್ಟರ್ ಸುಬ್ರಹ್ಮಣ್ಯ ಅವರು ಬರ್ತಿದ್ದಾರೆ, ಅವರು ಡಿಸ್ಟ್ರಿಕ್ಟ್ ಗವರ್ನರ್ ಆಗಿದ್ದಾರೆ. ಅದ್ರ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಬರ್ತಿದ್ದಾರೆ, ರಘುರಾಮ್ ವಾಜಪೇಯಿ ಅವರು ಬರ್ತಿದ್ದಾರೆ, DD Prakash ಅವರು ಬರ್ತಿದ್ದಾರೆ, ಪಾರ್ಥಸಾರಥಿ ಅವರು ಬರ್ತಿದ್ದಾರೆ, JP Jayaprakash ಅವರು ಬರ್ತಿದ್ದಾರೆ, ಚಂದ್ರಶೇಖರ್ ಅವರು ಬರ್ತಿದ್ದಾರೆ, ಡಾಕ್ಟರ್ ರೇಖಾ ಅರುಣ್ ಅವರು ಬರ್ತಿದ್ದಾರೆ, ಲೀಲಾ ಪ್ರಕಾಶ್ ಅವರು ಸಾಹಿತಿ ಬರಹಗಾರ್ತಿ ಅವರು ಸಹ ಬರ್ತಿದ್ದಾರೆ, ಮಂಜುನಾಥ್ ಅವರು ಬರ್ತಿದ್ದಾರೆ, ಮತ್ತೆ ಹಾಗೆ ಜೈರಾಮ್ ರಾಜ ಅವರು ಬರ್ತಿದ್ದಾರೆ, ಲೋಕೇಶ್ ಅವರು ಬರ್ತಿದ್ದಾರೆ, ಡಾಕ್ಟರ್ ಸೌಮ್ಯ ಅವರು ಬರ್ತಿದ್ದಾರೆ, ಲಯನ್ ವಿಜಯ ಲಕ್ಷ್ಮಿ ಗುರುರಾಜ್ ಅವರು ಬರ್ತಿದ್ದಾರೆ, ಮತ್ತೆ ತಿರುಪತಿಯಿಂದ ಶೈಲಜಾ ಅನ್ನೋರು ಡಾಕ್ಟ್ರು ಅವರು ಸಹ ಬರ್ತಿದ್ದಾರೆ. ಸಂಜೆ ಕಾರ್ಯಕ್ರಮಕ್ಕೆ MLC ಆದಂತ ಮಂಜೇಗೌಡರು ಬರ್ತಿದ್ದಾರೆ, ಮತ್ತೆ ನಾಗರಾಜ್ ಬೈರಿ ಅವರು ಬರ್ತಿದ್ದಾರೆ, ಹರೀಶ್ ಗೌಡ್ರು MLA Harish ಗೌಡ್ರು ಬರ್ತಿದ್ದಾರೆ, ಸ್ವಾಮೀಜಿ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತೆ ವಿವಿಧ ರಂಗದಲ್ಲಿ ಏನು ಒಂದು ಸಾಧನೆ ಮಾಡಿದ್ದಾರೆ ಅವ್ರಿಗೆ ಎಲ್ಲರಿಗೂ ಒಂದು ಸನ್ಮಾನ ಇರುತ್ತೆ. ಮತ್ತೆ ಮೈಸೂರು ಜನರಿಗೆ ಒಂದು ಏನೋ ಒಂದು ಎಂಟರ್ಟೈನ್ಮೆಂಟ್ ಜೊತೆಗೆ ಅವ್ರಿಗೆ ಒಂದು ಏನು ಒಂದು ಅವರ ಒಂದು ಸಂಗೀತ ಒಂದು ಸೇವೆಯಲ್ಲಿ ಕೆಲಸಗಳು ಮಾಡ್ತಿದ್ದಾರೆ, ಅವ್ರಿಗೆ ಒಂದು ಇನ್ನೂ ಹೆಚ್ಚಿನ ಗುರುತಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗ್ಲಿ ಅಂತೇಳಿ ಈ ಒಂದು ಎರಡು ಸಂಸ್ಥೆ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಈ ಒಂದು ಕಾರ್ಯಕ್ರಮ ಕುರಿತು ರೇಖಾ ದಾಸ್ ಅವರು ಹಿರಿಯ ಕಲಾವಿದರು, ಜನಪ್ರಿಯ ಕಲಾವಿದರು, ಅವರು ಈ ಒಂದು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಅವರ ಒಂದು ಅನಿಸಿಕೆಯನ್ನ ಹಂಚ್ಕೊಳ್ತಾರೆ. ಪಾರ್ಥಸಾರಥಿ ಅವರು ಬಂದಿದ್ದಾರೆ. ಸೊ ಅವರಿಗೆ ನಮ್ಮ ಒಂದು ಈ ಒಂದು ವೇದಿಕೆಗೆ ಸ್ವಾಗತ. ಟಿ ಸುರೇಶ್ ಅವರು ಲಯನ್ ಕ್ಲಬ್ ಅಧ್ಯಕ್ಷರು ಹಾಗೂ ಚಿನ್ನ ಬೆಳ್ಳಿ ಅಭಿವೃದ್ಧಿ ಸಂಘದ ಅಧ್ಯಕ್ಷರು ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ಮತ್ತೆ ಹಾಗೆ ನಮ್ಮ ಚಲನಚಿತ್ರ ಕಾಮಿಡಿ ಆಕ್ಟರ್ ರೇಖಾ ದಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ಮತ್ತೆ ಮೈಸೂರು ಮಂಜುಳಾ ಎಂದು ಪ್ರಖ್ಯಾತಿಯಾಗಿರುವಂತಹ ಮಂಜುಳಾ ಅವರು ಬಂದಿದ್ದಾರೆ, ನೂರಾರು ಚಲನಚಿತ್ರದಲ್ಲಿ ಭಾಗವಹಿಸಿದ್ದಾರೆ, ಅವರು ಸಹ ಬಂದಿದ್ದಾರೆ. ಸೊ ನನ್ನ ಹೆಸರು ಲಯನ್ ಪ್ರವೀಣಾ ಆಚಾರ್ ಅಂತ ಹೇಳಿ. Thank you.
ಉದ್ದೇಶ ಏನಪ್ಪಾ ಅಂತಂದ್ರೆ, ಸೀಸನ್ 3ವರೆಗೂ ನಾವು ಬ್ಯಾಂಗ್ಳೂರಲ್ಲಿ ಓಲ್ಡ್ ಈಸ್ ಗೋಲ್ಡ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಇದು ಸೀಸನ್ 4 ಓಲ್ಡ್ ಈಸ್ ಗೋಲ್ಡ್ ಅಂತ. ಇದನ್ನ ಮೈಸೂರಲ್ಲಿ ಏನಕ್ಕೆ ಮಾಡಬಾರ್ದು, ನಮ್ಮ ಮೈಸೂರು ಜನತೆಗೂ ಓಲ್ಡ್ ಈಸ್ ಗೋಲ್ಡ್ ಅನ್ನೋ ಕಾರ್ಯಕ್ರಮನ ತೋರ್ಸೋಣ. ಇಲ್ಲಿ ಏನಪ್ಪ ಓಲ್ಡ್ ಈಸ್ ಗೋಲ್ಡ್ ಅಂದ್ರೆ ಏನು ಅಂದ್ರೆ, ಹಳೇ ಕಲಾವಿದರು ಎಷ್ಟು ಜನ ಇದ್ರು, ಎಷ್ಟು ಜನ ಹಳಬ್ರಿದ್ರು, ಅವ್ರನ್ನೆಲ್ಲ ಕರೆಸಿ ಹಳೆ ಸಾಂಗ್ದಲ್ಲೇ ಹಳೆ ಹಾಡುಗಳನ್ನ ಅದರಲ್ಲೇ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿಸಿ ಹಳೆ ಕಲಾವಿದರಿಗೆಲ್ಲ ಮತ್ತೆ ಇನ್ನೊಮ್ಮೆ ಸ್ಟೇಜಲ್ಲಿ ಕರೆಸಿ ಒಂದು ಪರ್ಫಾರ್ಮ್ ಮಾಡಿಸೋಣ ಅನ್ನೋದು ಮಂಜುಳಾ ಜೂನಿಯರ್ ಮಾಲಾಶ್ರೀ ಅವರ ಉದ್ದೇಶ. ಒಂದು ಹೆಣ್ಮಗಳಾಗಿ ಇಷ್ಟು ಕಷ್ಟಪಟ್ಟು 3 ಸೀಸನ್ ಆಗೋಗಿದೆ, ಇದು 4ನೇ ಸೀಸನ್ ನಮ್ಮೂರು ಮೈಸೂರು, ಮೈಸೂರಲ್ಲೇ ಏನಕ್ಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇದೊಂದು ಕಾರ್ಯಕ್ರಮನ ಮೈಸೂರಲ್ಲಿ ಇಡ್ತಿರೋದು. ಅಂದ್ರೆ ಎಷ್ಟೋ ಜನ ಮೈಸೂರಲ್ಲಿ ಕಲಾವಿದರಿದ್ದಾರೆ ಹಳಬ್ರು, ಅವ್ರಿಗೆಲ್ಲರಿಗೂ ಮತ್ತೆ ಪುನಃ ಯಾರ್ಯಾರು ಮನೇಲಿ ಕೂತಿದಾರೋ ಸ್ಟೇಜ್ಗೆ ಬರ್ಲಿಲ್ವೋ ಅಂಥವ್ರನ್ನೆಲ್ಲ ಕರೆಸಿ, ಹಳೇ ಕಲಾವಿದರು ನಾನು ಹೇಳ್ತಾ ಇರೋದು, ಅಂಥವ್ರನ್ನ ಕರೆಸಿ ಒಂದು ಅವಕಾಶ ಕೊಡೋಣ ಅಂದ್ಬಿಟ್ಟು ಇದೊಂದು ಕಾರ್ಯಕ್ರಮನ ಮಾಡ್ತಾ ಇರೋದು. ದಯವಿಟ್ಟು ಆಕೆಗೆ ಆಶೀರ್ವಾದ ಮಾಡಿ, ನಾವೆಲ್ಲ ಅವಳಿಗೆ ಬೆಂಬಲ ಕೊಡೋದಕ್ಕೆ ಬಂದಿದ್ವಿ, ಅವಳಿಗೆ ಆಶೀರ್ವಾದ ಮಾಡಿ. ಮತ್ತೆ ಈ ತರ ಸಾವಿರಾರು ಕಾರ್ಯಕ್ರಮಗಳನ್ನ ಅವಳು ಮಾಡಲಿ. ಬರೀ ಮೈಸೂರೇ ಅಂತಲ್ಲ, ಎಲ್ಲ ಕಡೆನೂ ಈ ತರ ಪ್ರೋಗ್ರಾಮ್ ಮಾಡಿ ಓಲ್ಡ್ ಈಸ್ ಗೋಲ್ಡ್ ಅನ್ನೋ ಕಾರ್ಯಕ್ರಮನ ಯಾವಾಗಲೂ ಸಕ್ಸಸ್ ಆಗಿ ಸಿಗ್ಲಿ, ಅದು ಒಂದು ರೆಕಾರ್ಡ್ ಆಗ್ಲಿ ಅನ್ನೋದು ನಾನು ಕೇಳ್ಕೊತೀನಿ. ನಮಸ್ಕಾರ. ಡ್ಯಾನ್ಸ್ ತರ ಅಲ್ಲ, ಈ ಹಳೇ ಡ್ಯಾನ್ಸ್ಗಳಿರುತ್ತೆ ನೋಡಿ, ಆ ಡ್ಯಾನ್ಸ್ ಅಲ್ಲಿ ಕುಣಿಯೋದಿರೋದಿಲ್ಲ. ಒಂದು ಹೀರೋ ಒಂದು ಹೀರೋಯಿನ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾ, ಅಲ್ಲಿ ಮರಗಳು ಸುತ್ತಾರೆ, ಇಲ್ಲಿ ಮರಗಳು ಸುತ್ತೋದು ಆ ಥರ ಏನಿಲ್ಲ. ತುಂಬಾ ವರ್ಷ ಆದ್ಮೇಲೆ ಒಂದು ಆರ್ಟಿಸ್ಟ್ ಸ್ಟೇಜಿಗೆ ಬಂದಾಗ, ಸ್ಟೇಜಿಗೆ ಬಂದ ತಕ್ಷಣನೇ ಆಟೋಮೆಟಿಕ್ ಆಗಿ ಅವ್ರಿಗೆ ಆ ಡ್ಯಾನ್ಸ್ ಬಂದೇ ಬಿಡುತ್ತೆ. ಆ ಕಲೆ ಅನ್ನೋದು ಏನ್ ಹುಟ್ಟಿರುತ್ತೋ ಆಟೋಮೆಟಿಕ್ ಆಗಿ ಬರುತ್ತೆ, ಬಟ್ ಕುಣಿಯೋದಿಲ್ಲ ಅವರು. ಡ್ಯಾನ್ಸ್ ಅಂದ್ರೆ ಆ ಥರ ಎಗರ್ಕೊಂಡು ಡ್ಯಾನ್ಸ್ ಮಾಡೋ ಅಂಥದ್ದು ಏನಿಲ್ಲ. ಡ್ಯಾನ್ಸ್ ಅಂದ್ರೆ ತುಂಬಾ ಸೌಮ್ಯವಾದ ನೃತ್ಯಗಳಿರ್ತವೆ. ಬೇರೆಯವರು ಸ್ವಲ್ಪ ಯಂಗ್ಸ್ಟರ್ಸ್ ಇರೋರು ಅವ್ರನ್ನ ಕರೆಸಿ.
ಚಲನಚಿತ್ರಗಳಲ್ಲೂ ಸಹ ಕಲಾವಿದರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ಲಯನ್ಸ್ ಪ್ರಮೀಳಾ ಮೇಡಮ್ ಅವರು ಅಷ್ಟೇ ತುಂಬ ಹೋರಾಟ ಮಾಡ್ತಿರ್ತಾರೆ. ಇದು ಓಲ್ಡ್ ಈಸ್ ಗೋಲ್ಡ್ ಅಂದ್ರೆ ಹಳಬ್ರನ್ನ ಹೊಸಬ್ರ ಜೊತೆಗೆ ವೇದಿಕೆ ಸೇರಿಸೋ ಮುಖಾಂತರ ಒಂದು ಹಳಬ್ರಿಗೂ ಸಹ ಒಂದು ಹುಮ್ಮಸ್ ಕೊಡೋದಕ್ಕೆ, ವೇದಿಕೆ ಮೇಲೆ ಬಂದಾಗ ಅವ್ರಿಗೂ ಏನೋ ಒಂದು ಹುಮ್ಮಸ್ ಬರುತ್ತೆ. ಯಾಕೆಂದ್ರೆ ನೋಡ್ತಿರ್ತೀರ, ಯಾವಾಗೋ ನಾವು ಹಳೇದು ಎಲ್ಲ ಮರೆತ್ಬಿಟ್ಟಿರ್ತಾರೆ. ಅವ್ರನ್ನ ವೇದಿಕೆ ಕರ್ಕೊಂಬಂದಾಗ ಹೊಸಬ್ರ ಜೊತೆಗೆ ಅವ್ರಿಗೊಂಥರ ಹುಮ್ಮಸ್ ಬರೋ ಅನ್ನೋ ಒಂದು ವಿಷಯ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಚಿನ್ನ ಮತ್ತು ಬೆಳ್ಳಿ ಕೆಲಸಗಾರ ಅಭಿವೃದ್ಧಿ ಸಂಘ ಮತ್ತೆ ಸಾಯಿರಾಮ್ ಟ್ರಸ್ಟ್ ಎರಡು ಒಗ್ಗೂಡಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದು ಉದ್ಘಾಟನೆಯನ್ನು ಕೃಷ್ಣರಾಜ ಕ್ಷೇತ್ರದ ಶಾಸಕರಾದಂತಹ ಶ್ರೀವತ್ಸ ಅವರು, ಇಳೈ ಆಳ್ವಾರ್ ಸ್ವಾಮೀಜಿಯವರು ಸಹ ಇದನ್ನ ಉದ್ಘಾಟನೆ ಮಾಡ್ತಾರೆ. ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ಮುಖಾಂತರ ಈ ಒಂದು ಚಿನ್ನ ಬೆಳ್ಳಿ ಕೆಲಸಗಾರರು ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಒಂದು ಕಲಾವಿದರಿಗೆ ಒಂದು ಪ್ರೋತ್ಸಾಹ ನೀಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆಲ್ರೆಡಿ ಈಗ ಸಾಯಿರಾಮ್ ಟ್ರಸ್ಟ್ ಬೆಂಗಳೂರಲ್ಲಿ ಸುಮಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ ಬಂದಿದ್ದಾರೆ. ಮೈಸೂರಲ್ಲಿ ಸಹ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಯಾಕೆಂದ್ರೆ ಮೈಸೂರು ನಗರ ಸಾಂಸ್ಕೃತಿಕ ನಗರ, ಕಲೆಗಳ ತವರೂರು. ಈ ತವರೂರಲ್ಲಿ ಈ ತರ ಕಾರ್ಯಕ್ರಮಗಳು ನಡೀತಾ ಇರಬೇಕು. ಹಳೆ ಬೇರು ಹೊಸ ಹುರುಪು, ಹಳೆ ಬೇರು ಜೊತೆ ಹೊಸ ಹುರುಪು ಸೇರ್ಕೊಂಡಾಗ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬರುತ್ತದೆ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಗಾಯಕರುಗಳನ್ನ ಕರೋಕೆ ಮುಖಾಂತರ ಹಾಡಿಸೋ ಮುಖಾಂತರ ತುಂಬಾ ಇದರಲ್ಲಿ ಒಳ್ಳೊಳ್ಳೆ ಗೆಸ್ಟ್ಗಳು ಸಹ ಬರ್ತಿದ್ದಾರೆ. ತುಂಬಾ ಸಮಾಜ ಸೇವೆಯಲ್ಲಿ ತೊಡಗಿಸುವಂತಹ MLCಗಳು, MLAಗಳು ಮತ್ತೆ ಡಾಕ್ಟರ್ಸ್ಗಳು ಇವರೆಲ್ಲ ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಬರ್ತಿದ್ದಾರೆ. ತಾವೆಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು.
ಇದೆಲ್ಲ ಮರ್ತು ಬಿಟ್ಟಿದ್ದಾರೆ ಸರ್. ನಿಜ ಹೇಳ್ಬೇಕು ಅಂದ್ರೆ ನಮ್ಮಂತ ಹಳಬರಿಗೆ ಕೆಲಸ ಭಾರಿ ಕಡಿಮೆ, ನಮ್ಗೆ ಕೆಲ್ಸಗಳಿಲ್ಲ, ತುಂಬಾನೇ ಕಡಿಮೆ. ಸೊ ಹಾಗಾಗಿ ಕಲಾವಿದರೇ ಸೇರ್ಕೊಂಡು ನಾವ್ ಯಾಕೆ ಒಂದು ಪ್ರೋಗ್ರಾಮ್ ಮಾಡಬಾರ್ದು ಅನ್ನೋದು ಒಂದು ಉದ್ದೇಶ. ಇನ್ನೊಂದೇನಂದ್ರೆ ಈಗಿನ ಬೆಳವಣಿಗೆ ಅಂತಂದ್ರೆ ಈಗ ಜಾಸ್ತಿ ಯಂಗ್ಸ್ಟರ್ಸ್ಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಳಬ್ರು ಎಷ್ಟೋ ಜನ ಮನೇಲಿ ಕೂತಿದ್ದಾರೆ, ಅವ್ರಿಗೆ ಕೆಲ್ಸಗಳಿಲ್ಲ. ಸೊ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಒಂದು ಗ್ರೂಪ್ ಮಾಡ್ಕೊಂಡು ಯಾರ್ಯಾರು ಕೆಲ್ಸ ಇಲ್ಲ ಅವ್ರಿಗೆಲ್ಲ ಕರೆಸಿ ಅವ್ರಿಗೆ ಕಾರ್ಯಕ್ರಮಗಳು ಕೊಡಿಸ್ತಾ ಇದೀವಿ, ನಾಟಕಗಳು ಕೊಡಿಸ್ತಾ ಇದೀವಿ, ಆಮೇಲೆ ಪರಿಚಯ ಮಾಡಿಸ್ತಾ ಇದೀವಿ. ಹೊಸ ಸಿನಿಮಾಗಳಿಗೆ ಹೊಸಬ್ರಿಗೆ ಡೈರೆಕ್ಟರ್ಸ್ಗಳಿಗೆಲ್ಲ ಇದು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಹಳಬ್ರನ್ನ ಕರೆಸಿ ಹಳಬ್ರಿಗೂ ಅವಕಾಶ ಕೊಡಿ ಅನ್ನೋದು ಮಾಡಿಸ್ತಾ ಇದೀವಿ. ಅದು ನಿಜಾನೇ ಸರ್. ಯಾಕಂದ್ರೆ ಈ ನಡುವೆ ಎಲ್ಲರೂ ಮನೆಯಲ್ಲೇನೆ ಟಿವಿಯಲ್ಲೇ ಸಿನಿಮಾಗಳು ನೋಡ್ಬಿಡ್ತಾರೆ. ಸೊ ಥಿಯೇಟ್ರಲ್ಲಿ ಜನ ಹೋಗೋದು ಕಡಿಮೆ. ದರ್ಶನ್ ಸರ್ ಬಗ್ಗೆ ಏನು ಹೇಳೋದು ಅಂತಂದ್ರೆ ನನಗೆ ಪರ್ಸ್ನಲಿ ಅವರು ನನಗೆ ಗೊತ್ತಿಲ್ಲ. ನಾನು ಸಿನಿಮಾದಲ್ಲಿ ನೋಡಿದ್ದೀನಿ, ಒಂದ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀನಿ, ಆಮೇಲೆ ಕೆಡ್ಡ ಅನ್ನೋ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಅವ್ರು ಮಾಡಿದ್ದೆ ನನ್ನ ಜೊತೆ. ಸೊ ಹಾಗಾಗಿ ಆಸ್ ಎ ಆಕ್ಟರ್ ನಮ್ಗೆಲ್ಲರಿಗೂ ನಾನು ಅವ್ರ ಅಭಿಮಾನಿನೇ. ಅವ್ರ ಪರ್ಸನಲ್ ವಿಷಯ ಅದು ಏನಾಗಿದೆ ಅದು ನನಗೆ ಗೊತ್ತಿಲ್ಲ. ಏನು ಅಂತಂದ್ರೆ ನಮ್ಗೆ ನಿಜ ಏನು ಗೊತ್ತಿಲ್ಲದೆ ಇದ್ದಾಗ ನಾವು ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಯಾರಿಗೆ ತಪ್ಪಾಗಿದೆ, ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಗ್ಬೇಕು ನಮ್ಗೆ. ನಮ್ಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರು ಏನು ಮಾಡ್ತಾರೆ ಜನನು ಅದೇ ಮಾಡ್ತಾರೆ. ಯಾಕೆಂದ್ರೆ ಅವರು ಅವ್ರನ್ನ ಅವ್ರ ಗುರುಗಳು ಅನ್ಕೊಂಡ್ಬಿಟ್ಟಿರ್ತಾರೆ ಅಲ್ವಾ? ಏಯ್ ನಮ್ ಹೀರೋ, ನಮ್ ಬಾಸ್ ಹಿಂಗಪ್ಪ ಅಂದ್ರೆ ಅವರು ಅದೇ ತರನೇ ಮಾಡ್ತಾರೆ. ಅದಕ್ಕೆ ನಾವು ಯಾವಾಗ್ಲೂ ಸಮಾಜದಲ್ಲಿ ಒಂದು ಮಾದರಿ ಆಗಿರಬೇಕು.
ನಾವು ಅವರು ಎಷ್ಟು ಹೆಸರು ಮಾಡಿದ್ದಾರೆ ಅಂದ್ರೆ ದರ್ಶನ್ ಸರ್ ಅವರು ಇಂಥದಕ್ಕೆಲ್ಲ ಅವ್ರು ಇನ್ವಾಲ್ವ್ ಆಗಬಾರ್ದು ಅಂತ ಇತ್ತು, ಬಟ್ ಆಗೋಗಿದ್ದಾರೆ. ಅದನ್ನ ನಾವು ಏನು ಮಾಡೋಕ್ಕಾಗಿಲ್ಲ. ಸರಿಪಡಿಸ್ಬೇಕು ಅಂತಂದ್ರೆ ಅದು ನಿಜವಾಗ್ಲೂ ಅವ್ರು ಏನು ತಪ್ಪು ಮಾಡಿಲ್ಲ ಅಂತಂದ್ರೆ ಖಂಡಿತ ದೇವ್ರ ಅವ್ರ ಜೊತೆ ಬಿಡೋದಿಲ್ಲ. ಆಮೇಲೆ ಫ್ಯಾನ್ಸ್ ಅವರ ಬ್ಲೆಸ್ಸಿಂಗ್ಸ್ ಅಂತೂ ಇದ್ದೇ ಇರುತ್ತೆ ಅವ್ರಿಗೆ, ಖಂಡಿತ ಅವ್ರ ಆಚೆ ಬಂದೇ ಬರ್ತಾರೆ ಒಂದು. ಆಮೇಲೆ ಯಾರಿಗೆ ತಪ್ಪಾಗಿದೆ, ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ನಾನು ಕೇಳ್ಕೊಂತೀನಿ ಸರ್. ಕೆಲವು ಕಡೆ ಎಲ್ಲ ಹಂಗ ಅನ್ನಿಸ್ತಾ ಇದೆ, ಒಂಥರ ಬೇಜಾರಾಗುತ್ತೆ. ನಮ್ ಚಾಲೆಂಜಿಂಗ್ ಸ್ಟಾರ್ ಈ ತರ ಮಾಡಿದ್ರ, ಎಲ್ಲಾರ್ಗು ಅದೊಂದು ದೊಡ್ಡ ಕ್ವಶನ್ ಆಗ್ಬಿಟ್ಟಿದೆ ಆಕ್ಚುಲಿ. ಹಿಂಗ್ ಮಾಡಿದ್ರ ನಂಬಿಕೆನೆ ಬರ್ತಾ ಇಲ್ಲ, ನಂಬಕ್ ಆಗ್ತಿಲ್ಲ. ಅವ್ರನ್ನ ಟಿವಿಲಿ ನೋಡಿದ್ಮೇಲೆ ಅನಿಸ್ತದೆ, ದರ್ಶನೇನಾ, ದರ್ಶನ ಹಿಂಗ್ ಮಾಡಿದ್ರ? ಅದಿನ್ನ ಪ್ರೂಫ್ ಆಗಿಲ್ಲ, ಇನ್ನ ಪ್ರೂವ್ ಎಲ್ಲ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅಲ್ಲಿವರೆಗೂ ನಾವು ದೇವ್ರ ಹತ್ರ ಒಂದೇ ಕೇಳ್ಕೊಳ್ಳೋದು ಸರ್, ಎಲ್ಲಿ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಗ್ಬೇಕು.
ಎಲ್ಲ ಮಾಧ್ಯಮದವರಿಗೂ, ಪತ್ರಕರ್ತರಿಗೂ ನಮಸ್ಕಾರ ತಿಳಿಸ್ತೀನಿ. ಈ ಥರ ಪ್ರೆಸ್ ಮೀಟ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಗೊತ್ತಿಲ್ಲ. ಸಿನಿಮಾಗಳೆಲ್ಲ ತುಂಬ ಪ್ರೆಸ್ ಮೀಟ್ ಮಾಡಿದ್ದೀನಿ. ಇದು ನನಗೆ ಹೊಸದಾಗಿದೆ, ಬಟ್ ತುಂಬ ಖುಷಿ ಆಗ್ತಾ ಇದೆ. ನಾನು ಮಾಡ್ತಿರೋ ಈ ಒಂದು ಕಾರ್ಯಕ್ರಮಕ್ಕೆ ಈ ಥರ ಎಲ್ಲ ಒಂದು ಪ್ರೆಸ್ ಮೀಟ್ ನಡೀತಾ ಇರೋದು ನಮಗೆ ಭಾಳ ಸಂತೋಷ ಆಗುತ್ತೆ. ಮೊದಲಿಗೆ ವೇದಿಕೆಯಲ್ಲಿರುವಂತಹ ನಮ್ಮ ಪಾರ್ಥ ಸರ್ ಅವರಿಗೆ ನಮಸ್ಕಾರ ಹೇಳ್ತೀನಿ. ಅವರು ಅಂತ ಒಂದು ದೊಡ್ಡ ಪ್ರೊಡ್ಯೂಸರ್ ಆಗಿ ಇಂಥ ಒಂದು ನಮ್ಮ ಒಂದು ಮಾತಿಗೆ ಹೂಬಿಟ್ಟು, ಸುರೇಶ್ ಗೋಲ್ಡ್ ಅವ್ರ ಮಾತಿಗೆ ಹೂಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ಮೊದಲಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮ್ಮ ಸುರೇಶ್ ಗೋಲ್ಡ್ ಚಿನ್ನ ಬೆಳ್ಳಿ ಅಧ್ಯಕ್ಷರಾದ ಅಧ್ಯಕ್ಷರು ಅವರು ಸಹ ನಮ್ಮ ಒಂದು ಕಾರ್ಯಕ್ರಮಕ್ಕೆ, ನಾನು ನಿರಂತರವಾಗಿ ಈಗಾಗಲೇ ಇಲ್ಲಿವರೆಗೂ ಒಂದು 85 ನನ್ನ ಸಿನಿಮಾಗಳಾಯಿತು. ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಎಲ್ಲ ಸಿನಿಮಾ ಮಾಡಿದ್ದೀನಿ. ದರ್ಶನ್ ಅವ್ರದ್ದು ಸ್ವಾಮಿ ಮಾಡಿದ್ದೀನಿ, ಸುದೀಪ್ ಅವ್ರದ್ದು ನಲ ಮಾಡಿದ್ದೀನಿ, ಮತ್ತು ನಮ್ಮ.